ದೇವಿ ಕಾಳರಾತ್ರಿಯೇ ನಮಃ. ಕಾಳರಾತ್ರಿ ದೇವಿಯು ದುರ್ಗೆಯ ಉಗ್ರ ರೂಪವಾಗಿದ್ದು ನವರಾತ್ರಿಯಲ್ಲಿ 7ನೇ ದಿನದಂದು ಆಕೆಯನ್ನು ಪೂಜಿಸಲಾಗುತ್ತದೆ. ಅವಳು ದುಷ್ಟಶಕ್ತಿಗಳು ಮತ್ತು ಪ್ರೇತಗಳ ನಾಶಕಗಳಾಗಿದ್ದು, ಸ್ಕಂದ ಪುರಾಣದ ಪ್ರಕಾರ ದುರ್ಗಮಾಸುರ ಎಂಬ ರಾಕ್ಷಸನನ್ನು ಸಂಹರಿಸಲು ಪಾರ್ವತಿಯು ಈ ರೂಪವನ್ನು ಧರಿಸಿದ್ದಳು ಎಂಬುದಾಗಿ ಉಲ್ಲೇಖಿಸಲಾಗಿದೆ ಎಂದು ಕೂಡ ಕರೆಯಲಾಗುತ್ತದೆ. ಅವಳು ತನ್ನ ಭಕ್ತರಿಗೆ ಶುಭ ಫಲಿತಾಂಶವನ್ನು ನೀಡುತ್ತಾಳಂತೆ. ಪುರಾಣ ಕಥೆಗಳ ಪ್ರಕಾರ, ಸ್ಕಂದ ಪುರಾಣ ಕಥೆಗಳ ಪ್ರಕಾರ ದೇವತೆಗಳು ದುರ್ಗಮಾಸುರ ಎಂಬ ರಾಕ್ಷಸನಿಂದ ಭಯಭೀತನಾಗಿ ಶಿವಪಾರ್ವತಿಯ ಬಳಿ ಹೋಗಿ ಸಹಾಯವನ್ನು ಕೋರುತ್ತಾರಂತೆ. ಆಗ ಪಾರ್ವತಿ ಕಾಳರಾತ್ರಿ ದೇವಿಯ ರೂಪವನ್ನು ಪಡೆದುಕೊಳ್ಳುತ್ತಾಳೆ. ಈ ರೂಪವು ಮೂರು ಲೋಕಗಳ ನಿವಾಸಿಗಳನ್ನು ಮೋಡಿ ಮಾಡುತ್ತಿದ್ದ ದುರ್ಗಮಾಸುರನನ್ನು ತನ್ನ ಬಾಯಿಯಿಂದ ಉಸಿರಾಡುವ ಜ್ವಾಲೆಗಳಿಂದ ಅವನನ್ನು ಸುಟ್ಟು ಬೂದಿ ಮಾಡಿದಳು ಎಂಬುದಾಗಿ ಹೇಳಲಾಗುತ್ತದೆ. ಹೀಗೆ ಕಾಳರಾತ್ರಿ ದೇವಿಯು ತನ್ನ ಭಕ್ತರನ್ನು ಎಲ್ಲ ರಾಕ್ಷಸರ ಘಟಕಗಳು, ಪ್ರೇತಗಳು, ದುಷ್ಟ ಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ಜಗತ್ತನ್ನು ರಕ್ಷಿಸುತ್ತಾಳೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಕಾಳರಾತ್ರಿ ದೇವಿಯು ದೇಹವು ಕಪ್ಪು ಬಣ್ಣದ್ದಾಗಿದೆ. ಅವಳ ಮುಖದಲ್ಲಿ ಮೂರು ಕಣ್ಣುಗಳಿದ್ದು ಅವಳು ಬ್ರಹ್ಮಾಂಡದಂತೆ ಗುಂಡಾಗಿವೆ ಮತ್ತು ಅವುಗಳಿಂದ ವಿದ್ಯುತ್ತಿನ ರೀತಿ ಕಿರಣಗಳು ಇರುತ್ತವೆ. ಅವಳ ಉಸಿರಾಟದಿಂದ ಅಗ್ನಿಯ ಭೀಕರ ಜ್ವಾಲೆಗಳು ಹೊರಹೊಮ್ಮುತ್ತವೆ. ಅವಳ ವಾಹನ ಗರ್ದ ಅಥವಾ ಕತ್ತೆಯಾಗಿದೆ. ಅವಳ ಮೇಲಿನ ಬಲಗೈ ವರದಾಸ್ತವಾಗಿದ್ದು, ಕೆಳಗಿನ ಬಲಗೈ ಅಭಯ ಹಸ್ತವಾಗಿದೆ. ಅವಳ ಎಡಗೈಗಳಲ್ಲಿ ಖಡ್ಗ ಮತ್ತು ಕಬ್ಬಿಣದ ಗಂಟೆಗಳು ಹಿಡಿದಿದ್ದಾಳೆ. ದೇವಿಯನ್ನು ಶುಭಂಕರಿ ಎಂಬುದಾಗಿಯೂ ಸಹ ಕರೆಯಲಾಗುತ್ತದೆ. ಅವಳು ಯಾವಾಗಲೂ ತನ್ನ ಭಕ್ತರಿಗೆ ಶುಭ ಫಲಗಳನ್ನೇ ನೀಡುವ ಕಾರಣ ಶುಭಂಕರಿ ಎನ್ನಲಾಗುತ್ತದೆ ಮತ್ತು ರೌದ್ರಿ, ಧೂಮ್ರವರ್ಣ ಎಂಬುದಾಗಿಯೂ ಕರೆಯಲಾಗುತ್ತದೆ. ದೇವಿಯನ್ನು 7ನೇ ದಿನದಂದು ನವರಾತ್ರಿಯಲ್ಲಿ ಕಾಳರಾತ್ರಿ ದೇವಿಯಾಗಿ ಪೂಜಿಸಲಾಗುತ್ತದೆ. ಆಕೆಯು ತನ್ನ ಭಕ್ತಳನ್ನು ನಿರ್ಭೀತರನ್ನಾಗಿಸುತ್ತಾಳೆ. ದೇವಿಯನ್ನು ಮಾತೃದೇವತೆಯ ಉಗ್ರ ರೂಪವೆಂದು ಪರಿಗಣಿಸಲಾಗಿದೆ. ಆಕೆಯ ನೋಟವು ಭಯವನ್ನು ಉಂಟು ಮಾಡುವಂತೆ ಇರುತ್ತದೆ. ದೇವಿಯು ಈ ರೂಪವು ಎಲ್ಲ ರಾಕ್ಷಸ ಗಣಗಳನ್ನು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತಾಳಂತೆ. ಅವರುಗಳೆಲ್ಲ ಅವಳ ಆಗಮನದ ಬಗ್ಗೆ ತಿಳಿದ ನಂತರ ಅಲ್ಲಿಂದ ಪಲಾಯನ ಮಾಡುತ್ತಿದ್ದರಂತೆ.
ನವರಾತ್ರಿಯ 7ನೇ ದಿನ ಕಾಳರಾತ್ರಿಯನ್ನು ಆಳುವ ದೇವತೆ ಎಂಬುದಾಗಿ ವಿವರಿಸುತ್ತದೆ. ಅವಳು ಕಿರೀಟ ಚಕ್ರವನ್ನು ಹೊಂದಿದ್ದು ಆ ಮೂಲಕ ಅವಾಹಕ ಸಿದ್ಧಿಗಳನ್ನು ಮತ್ತು ನಿಧಿಗಳನ್ನು ನೀಡುತ್ತಾಳೆ. ದಂತಕಥೆಗಳ ಪ್ರಕಾರ ಒಮ್ಮೆ ಶುಂಭ ಮತ್ತು ನಿಶುಂಭ ಎಂಬ ಇಬ್ಬರು ರಾಕ್ಷಸರಿದ್ದರು. ಅವರು ದೇವಲೋಕವನ್ನು ಆಕ್ರಮಿಸಿ ದೇವತೆಗಳನ್ನು ಸೋಲಿಸಿ ದೇವತೆಗಳ ಅಧಿಪತಿಯಾದ ಇಂದ್ರನನ್ನು ಅಲ್ಲಿಂದ ಓಡಿಸುತ್ತಾರೆ. ದೇವತೆಗಳಿಗೊಂದಿಗೆ ತಮ್ಮ ವಾಸಸ್ಥಾನವನ್ನು ಮರಳಿ ಪಡೆಯಲು ಶಿವನ ಸಹಾಯವನ್ನು ಕೇಳಲು ಹಿಮಾಲಯಕ್ಕೆ ದೇವೇಂದ್ರನು ಹೋಗುತ್ತಾನೆ. ಇಬ್ಬರು ಸೇರಿ ಪಾರ್ವತಿ ದೇವಿಯನ್ನು ಪ್ರಾರ್ಥಿಸಿದಾಗ ಪಾರ್ವತಿಯು ಸ್ನಾನ ಮಾಡುವಾಗ ಅವರ ಪ್ರಾರ್ಥನೆಯನ್ನು ಕೇಳಿದಳು. ಆದ್ದರಿಂದ ಅವಳು ರಾಕ್ಷಸರನ್ನು ಸೋಲಿಸುವ ಮೂಲಕ ದೇವತೆಗಳಿಗೆ ಸಹಾಯ ಮಾಡಲು ಚಂಡಿ ಮತ್ತು ಅಂಬಿಕಾ ಎಂಬ ಮತ್ತೊಂದು ದೇವತೆಯನ್ನು ರಚಿಸಿದಳಂತೆ. ಚಂಡ ಮತ್ತು ಮುಂಡ ಶೃಂಗ ಮತ್ತು ನಿಶುಂಭನಿಂದ ಕಳಿಸಲ್ಪಟ್ಟ ಇಬ್ಬರು ರಾಕ್ಷಸಾಧಿಪತಿಗಳನ್ನು ಅವಳೊಂದಿಗೆ ಯುದ್ಧಕ್ಕೆ ಬಂದಾಗ ಚಂಡಿದೇವಿಯು ಕಾಳಿಯ ಕಡು ದೇವತೆಯನ್ನು ಸೂಚಿಸುತ್ತಾಳೆ. ಕಾಳಿ ಅಥವಾ ಕಾಳರಾತ್ರಿ ಅವರನ್ನು ಕೊಂದಳಂತೆ. ಆ ಮೂಲಕ ಚಾಮುಂಡ ಎಂಬ ಹೆಸರನ್ನು ಕೂಡ ಪಡೆದಳು. ಆಗ ಸೋಲಿನಿಂದ ಕಂಗೆಟ್ಟ ರಕ್ತ ಬೀಜಾಸುರ ಎಂಬ ರಾಕ್ಷಸನು ಅಲ್ಲಿಗೆ ಬಂದನು. ರಕ್ತ ಬೀಜಾಸುರನು ತನ್ನ ಯಾವುದೇ ರಕ್ತದ ಹನಿ ನೆಲದ ಮೇಲೆ ಬಿದ್ದರೆ ಅವನ ತದ್ರೂಪಿಯ ಮತ್ತೊಂದು ರಕ್ತ ಬೀಜಾಸುರ ಸೃಷ್ಟಿಯಾಗುತ್ತಿತ್ತು ಎಂಬ ವರವನ್ನು ಪಡೆದಿರುತ್ತಾನೆ. ಕಾಳರಾತ್ರಿ ಅವನ ಮೇಲೆ ದಾಳಿ ಮಾಡಿದಾಗ ಅವನ ಚೆಲ್ಲಿದ ರಕ್ತವು ಅವನ ಹಲವಾರು ತದ್ರೂಪಗಳನ್ನು ಹುಟ್ಟು ಹಾಕಿತು. ಹಾಗಾಗಿ ಅವನು ಸೋಲಿಸುವುದು ಅಸಾಧ್ಯವಾಯಿತು. ಆದ್ದರಿಂದ ಹೋರಾಡುವಾಗ ಕಾಳರಾತ್ರಿಯು ಇದರಿಂದ ಕೋಪಗೊಂಡು ಕೆಳಗೆ ರಕ್ತದ ಹನಿಯು ಬೀಳದಂತೆ ಅವನ ರಕ್ತವನ್ನು ಕುಡಿದು ಅಂತಿಮವಾಗಿ ರಕ್ತ ಬೀಜನನ್ನು ಕೊಂದು ಚಂಡಿದೇವಿಗೆ ಸೇನಾಧಿಪತಿಗಳಾದ ಶುಂಭ ಮತ್ತು ನಿಶುಂಭರನ್ನು ಕೊಲ್ಲಲು ಸಹಾಯ ಮಾಡಿದಳು. ಅವಳು ಎಷ್ಟು ಉಗ್ರ ಮತ್ತು ವಿಧ್ವಂಸಕಳಾಗಿದ್ದಳು ಎಂದರೆ ತನ್ನ ಮುಂದೆ ಬರುವ ಎಲ್ಲರನ್ನೂ ಕೊಲ್ಲುವುದಾಗಿ ಹೇಳಿದ್ದಳು. ಅವಳನ್ನು ತಡೆಯಲು ಎಲ್ಲ ದೇವರುಗಳು ಶಿವನ ಮುಂದೆ ಪ್ರಾರ್ಥಿಸಿದಾಗ ಶಿವನು ಅವಳನ್ನು ತಡೆಯಲು ಪ್ರಯತ್ನಿಸುತ್ತಾನೆ. ಆದರೆ ಅವಳು ನಿಲ್ಲದಿದ್ದಾಗ ಅವಳ ಪಾದಗಳ ಕೆಳಗೆ ಅವನು ಬರಲು ನಿರ್ಧರಿಸುತ್ತಾನೆ. ಅವನು ನೆಲದ ಮೇಲೆ ಅಂಗಾತ ಮಲಗಿಕೊಂಡಾಗ ಅವಳು ಅವನ ಮೇಲೆ ಎದೆಯ ಮೇಲೆ ತನ್ನ ಕಾಲನ್ನು ಇಡುತ್ತಾಳೆ. ಆಗ ಅವಳಿಗೆ ಅರಿವಾಗುತ್ತದೆ, ತನ್ನ ಪತಿ ಶಿವನೇ ನೆಲದ ಮೇಲೆ ಮಲಗಿದ್ದಾನೆ, ಅವನ ಎದೆಯ ಮೇಲೆ ನಾನು ಕಾಲಿಟ್ಟಿದ್ದಾನೆ ಎಂದು. ಆಗ ಅವಳು ತಕ್ಷಣ ತನ್ನ ಪಾರ್ವತಿಯ ಉಗ್ರರೂಪವನ್ನು ಬಿಟ್ಟು ಪಾರ್ವತಿಯ ರೂಪಕ್ಕೆ ಬರುತ್ತಾಳೆ. ಬಂದು ತನ್ನ ಶಿವನನ್ನು ಗೋಗೊರೆದು ಕಣ್ಣಲ್ಲಿ ನೀರಾಕುತ್ತಾ ಕೇಳುತ್ತಾಳೆ, ನಾನು ಎಂಥ ಅಕ್ಷಮ್ಯ ಅಪರಾಧವನ್ನು ಮಾಡಿದೆ, ದಯವಿಟ್ಟು ನನ್ನ ಕ್ಷಮಿಸಿ ದೇವ ಎಂಬುದಾಗಿ ಕೇಳುತ್ತಾಳೆ. ಆಗ ಶಿವನು ಅವಳನ್ನು ಸಂತೈಸಿ ಕ್ಷಮಿಸುತ್ತಾನೆ. ಮತ್ತೊಂದು ದಂತಕಥೆಯ ಪ್ರಕಾರ ಚಾಮುಂಡ ದೇವಿಯು ಅಂದರೆ ಕಾಳಿದೇವಿಯು ಕಾಳರಾತ್ರಿಯನ್ನು ಸೃಷ್ಟಿಕರ್ತಳು. ಶಕ್ತಿಶಾಲಿ ಕತ್ತೆಯ ಮೇಲೆ ಸವಾರಿ ಮಾಡುತ್ತಾ ಕಾಳರಾತ್ರಿಯು ಚಂಡ ಮತ್ತು ಮುಂಡ ಎಂಬ ರಾಕ್ಷಸರನ್ನು ಅಟ್ಟಾಡಿಸಿಕೊಂಡು ಬಂದು ಅವರನ್ನು ಹಿಡಿದು ಕಾರ್ಯಗೃಹದಲ್ಲಿಟ್ಟಳು. ನಂತರ ಕಾಳಿಗೆ ಅಲ್ಲಿಗೆ ಕರೆತಂದು ಆ ನಂತರ ಆ ಇಬ್ಬರು ರಾಕ್ಷಸರು ಚಾಮುಂಡ ದೇವಿಯಿಂದ ಕೊಲ್ಲಲ್ಪಟ್ಟರು. ಈ ಕಥೆಯು ಚಂದಮಾರಿ ಎಂಬ ಇನ್ನೊಂದು ದೇವತೆಯೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದೆಯಂತೆ. ಅವಳು ಅತ್ಯಂತ ಕರಾಳ ರಾತ್ರಿಗಳ ಶಕ್ತಿ. ರಾತ್ರಿಯಲ್ಲಿ ಪ್ರಾಣಿ ಸಾಮ್ರಾಜ್ಯವು ಕೆಲಸದಿಂದ ವಿರಾಮವನ್ನು ತೆಗೆದುಕೊಳ್ಳುತ್ತದೆ ಮತ್ತು ಅವರೆಲ್ಲರೂ ನಿದ್ರಿಸುತ್ತಾರೆ. ಅವರು ನಿದ್ರೆ ಮಾಡುವಾಗ ಅವರ ಬಳಲಿಕೆಯನ್ನು ತೆಗೆದು ಹಾಕುತ್ತಾಳಂತೆ. ಅಂತಿಮ ವಿಸರ್ಜನೆಯ ಸಮಯದಲ್ಲಿ ಪ್ರಪಂಚದ ಎಲ್ಲ ಜೀವಿಗಳು ಮಾತೃದೇವತೆಯ ಮಡಿಲಲ್ಲಿ ಆಶ್ರಯ ರಕ್ಷಣೆಯನ್ನು ಪಡೆಯುತ್ತಾರಂತೆ. ಅವಳು ಕರಾಳ ರಾತ್ರಿಯ ಸಮಯ ಹಾಗೂ ಸಾಗು ರಾತ್ರಿ ಅವಳು ಮಹಾರಾತ್ರಿ. ಹಾಗೆಯೇ ಸಮಯದ ಕೊನೆಯಲ್ಲಿ ವಿನಾಶ ಭೂತಾನ್ ಆಗಮನವನ್ನು ಮಾಡಿದಾಗ ದೇವಿಯು ತನ್ನನ್ನು ತಾನು ಕಾಲರಾತ್ರಿಯಾಗಿ ಪರಿವರ್ತಿಸಿಕೊಳ್ಳುತ್ತಾಳೆ. ಅವಳು ಯಾವುದೇ ಅವಶೇಷಗಳನ್ನು ಬಿಡದೆ ಎಲ್ಲ ಸಮಯವನ್ನು ತಿನ್ನುತ್ತಾಳಂತೆ. ಇನ್ನೊಂದು ದಂತಕಥೆಯ ಪ್ರಕಾರ ದುರ್ಗಾಸುರ ಎಂಬ ರಾಕ್ಷಸನನ್ನು ಜಗತ್ತನ್ನು ನಾಶ ಮಾಡಲು ಬಯಸುತ್ತಾನೆ. ಆಗ ಎಲ್ಲ ದೇವತೆಗಳು ಸ್ವರ್ಗದಿಂದ ಓಡಿ ಹೋಗುತ್ತಾರೆ. ಅವನು 4 ವೇದಗಳನ್ನು ಕಿತ್ತುಕೊಳ್ಳುತ್ತಾನಂತೆ. ಪಾರ್ವತಿಗೆ ಈ ಬಗ್ಗೆ ತಿಳಿದುಕೊಂಡು ಅಷ್ಟಕ್ಕೆ ಸುಮ್ಮನಾಗದೆ ಅವನು ಕೈಲಾಸದ ಮೇಲೆ ಆಕ್ರಮಣ ಮಾಡುತ್ತಾನೆ. ಆಗ ದೇವಿಯು ಕಾಳರಾತ್ರಿಯನ್ನು ಸೃಷ್ಟಿಸಿ ಅವನನ್ನು ವಧೆ ಮಾಡುತ್ತಾಳೆ. ದುರ್ಗಾಸುರನನ್ನು ವಧೆ ಮಾಡಿದ್ದರಿಂದಲೇ ತಾಯಿಗೆ ದುರ್ಗಿ, ದುರ್ಗಾ ಎಂಬುದಾಗಿ ಹೆಸರು ಬರುತ್ತದೆಯಂತೆ. ಕಾಳರಾತ್ರಿ ದೇವಿಯ ಮೈಬಣ್ಣವು ರಾತ್ರಿಗಳಲ್ಲಿ ಅತ್ಯಂತ ಗಾಢವಾದ ಕೂದಲು ಮತ್ತು ಸ್ವರ್ಗೀಯ ಆಕಾರವನ್ನು ಹೊಂದಿದೆ. ಆಕೆಯ 4 ಕೈಗಳಿವೆ ಮತ್ತು ಬಲ 2 ಆಶೀರ್ವಾದ ಮತ್ತು ಅಭಯ ಮುದ್ರೆಗಳನ್ನು, ಚಂದ್ರನಂತೆ ಒಡೆಯುವ ಆಹಾರವನ್ನು ಧರಿಸಿರುತ್ತಾಳೆ. ರಾತ್ರಿಯು 3 ಕಣ್ಣುಗಳನ್ನು ಹೊಂದಿದ್ದು ಅದು ಮಿಂಚಿನಂತೆ ಕಿರಣಗಳನ್ನು ಆವರಿಸಿರುತ್ತದೆ. ಅವಳು ಉಸಿರಾಡುವ ಅಥವಾ ಗಾಳಿಯು ಬಿಡುವಾಗ ಮೂಗಿನ ಒಳಗಡೆಯಿಂದ ಬೆಂಕಿಯ ಜ್ವಾಲೆಗಳು ಕಾಣಿಸಿಕೊಳ್ಳುತ್ತವೆಯಂತೆ. ಅವಳ ಆರೋಹಣವು ಕತ್ತೆಯಾಗಿದ್ದು ಕೆಲವೊಮ್ಮೆ ಶವವೆಂದು ಸಹ ಪರಿಗಣಿಸಲಾಗುತ್ತದೆಯಂತೆ. ಕಾಳರಾತ್ರಿಯ ನೋಟವು ದುಷ್ಟರಿಗೆ ವಿನಾಶವನ್ನು ಉಂಟು ಮಾಡುತ್ತದೆಯಂತೆ. ಅವಳು ಯಾವಾಗಲೂ ತನ್ನ ಭಕ್ತರಿಗೆ ಒಳ್ಳೆಯ ಫಲವನ್ನು ನೀಡುತ್ತಾಳಂತೆ.
ಮತ್ತು ಅವಳನ್ನು ಎದುರಿಸುವಾಗ ಭಯದಿಂದ ದೂರವಿರಬೇಕು, ಏಕೆಂದರೆ ಅವಳು ಅಂತಹ ಭಕ್ತ ಜೀವನದಿಂದ ಚಿಂತೆಯನ್ನು, ಕತ್ತಲೆಯನ್ನು ತೆಗೆದುಹಾಕುತ್ತಾಳೆ. ನವರಾತ್ರಿಯ 7ನೇ ದಿನದಂದು ಅವಳಿಗೆ ಆರಾಧನೆ ವಿಶೇಷವಾಗಿ ಯೋಗಿಗಳು ಮತ್ತು ಸಾಧಕರು ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡುತ್ತಾರೆ. ಅಂದು ನೀಲಿ, ಕೆಂಪು ಅಥವಾ ಬಿಳಿ ಬಣ್ಣಗಳನ್ನು ಬಳಸುವುದು ಯೋಗ್ಯವೆಂದು ಹೇಳಲಾಗಿದೆ. ದೇವಿಯ ಮಂತ್ರವೆಂದರೆ ದೇವಿ ಕಾಲರಾತ್ರಿಯೇ ನಮಃ, ಓಂ ದೇವಿ ಕಾಲರಾತ್ರಿಯೇ ನಮಃ, ಯಾ ದೇವಿ ಸರ್ವಭೂತೇಷು ಮಾ ಕಾಳರಾತ್ರಿ ರೂಪೇಣ ಸಂಸ್ಥಿತ, ನಮಸ್ತಸ್ತೈ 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 ಎಂಬುದಾಗಿ ಆಗಿದೆ. ಹೀಗೆ ಕಾಳರಾತ್ರಿ ದೇವಿಯು ನವರಾತ್ರಿಗಳಲ್ಲಿ 7ನೇ ದಿನ ಪೂಜೆಯನ್ನು ಪಡೆಯುತ್ತಾಳೆ. ಅವಳು ಪಾರ್ವತಿ ದೇವಿಯು ಕಾಳರಾತ್ರಿಯ ರೂಪವನ್ನು ಧರಿಸಿ ರಾಕ್ಷಸರನ್ನು ವಧೆ ಮಾಡಿ ಜಗತ್ತನ್ನು ರಕ್ಷಿಸಿದಳು ಎಂಬುದಾಗಿ ಹೇಳಲಾಗಿದೆ. ಸ್ನೇಹಿತರೆ, ನಿಮಗೂ ಸಹ ದೇವಿ ಕಾಳರಾತ್ರಿಯ ಕೃಪೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಕೇಳುತ್ತಾ ಈ ದೇವಿಯ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತೆ ನನ್ನ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.